ನೋಡಿರಿ ಫ್ರೆಂಡ್ಸ್, ಆ ಕಡೆ ತೋರಿಸಿದ್ನೆಲ್ಲ, ಈಗೆಲ್ಲ ರೆಡಿ ಆಯ್ತು ನೋಡಿರಿ. ಈಗ ಉಪ್ಪಿಟ್ಟು ಮಾಡಿದೆ, ಮಸಾಲ ಟೀ, ಇದು ತುಪ್ಪರೆಕಾಯಿ ಬಜ್ಜಿ. ಹಂಗೆ ಸ್ವಲ್ಪ ಹಿಟ್ಟು ಉಳ್ದಿತ್ತಂತ ಒಂದು ಉಳ್ಳಾಗಡ್ಡೆ ಹೆಚ್ಚಿ ಇದೊಂದಿಷ್ಟು ಮಾಡೇನಿ. ಇದೇ ನೋಡಿರಿ ಟೊಮೆಟೊ ಚಟ್ನಿ. ಟೊಮೆಟೊ ಚಟ್ನಿ ಅಂದ್ರೆ ಮಾಮೂಲಿ ನಾವು ಶೇಂಗಾ ಅದೆಲ್ಲ ಹುರಿದು ಟೊಮೆಟೊ ಹಣ್ಣು ಹುರ್ಕೊಂಡು ಮಾಡ್ಕೊತೇವಲ್ಲ, ಅದು ಬೇರೆ. ಇದು ಬರೀ ಟೊಮೆಟೊ ಅಷ್ಟೇ ಅರ್ಧಂಬರ್ಧ ರುಬ್ಬಿ ಅದಕ್ಕೆ ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿ ಬರೀ ಎಣ್ಣೆ ಒಳಗೆ ಫ್ರೈ ಮಾಡೋದು. ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಆಮೇಲೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಉಪ್ಪು ಹಾಕಿ, ಕೊತ್ತಂಬರಿ ಹಾಕಿ ಎಣ್ಣೆ ಒಳಗನೆ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡಿದರೆ ಡಿಫ್ರೆಂಟಾಗಿ ಇದು ಒಂಥರ ಟೇಸ್ಟ್ ಚಲೋ ಇರ್ತೈತೆ ನೋಡಿರಿ. ಈ ಥರ ಒಂದು ಸಲ ಮಾಡಿಕೊಂಡು ಟ್ರೈ ಮಾಡಿರಿ. ಮಾಮೂಲಿ ಟೊಮೆಟೊ ಚಟ್ನಿ ತಿಂದು ತಿಂದು ಅದು ಬೇರೆ, ಇದು ಒಂಥರ ಡಿಫ್ರೆಂಟಾಗಿ ಇದು ರುಚಿನೇ ಬೇರೆ ಇರ್ತೈತಿ. ಒಂದು ಸಲ ಮಾಡ್ಕೊಂಡು ತಿಂದು ನೋಡಿರಿ. ತುಪ್ರಿಕಾಯಿ ಬಜ್ಜಿ, ಉಳ್ಳಾಗಡ್ಡಿ ಬಜ್ಜಿ, ಉಪ್ಪಿನಕಾಯಿ, ಉಪ್ಪಿಟ್ಟು, ಮಸಾಲ ಟೀ, ಟೊಮೆಟೊ ಚಟ್ನಿ ಎಲ್ಲ ಕಾಂಬಿನೇಷನ್ ಚಲೋ ಐತೆ ನೋಡಿರಿ. ಹೊರಗಡೆ ಜಿಟಿ ಜಿಟಿ ಮಳೆ ಹಿಡಿದಾಗ ಇಂಥದ್ದು ತಿನ್ಕೊತ ಚಹಾ ಕುಡಿದ್ರೆ ಇನ್ನೂ ಚಲೋ ಆಕೈತಿ. ನೀವು ಒಂದು ಸಲ ಟ್ರೈ ಮಾಡಿರಿ.